ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Bhoomika S Devanga vlogs YouTube channel. Guys, ಇವತ್ತು ನಾವು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಶ್ರೀ ಕ್ಷೇತ್ರ ದುರ್ಗಾಸ್ಥಳದಲ್ಲಿ ಇದ್ದೀವಿ. ಸರಸ್ವತಿಪುರದಲ್ಲಿ ನೆಲೆಸಿರುವ ಶ್ರೀ ಕ್ಷೇತ್ರ ದುರ್ಗಾಸ್ಥಳದಲ್ಲಿ ಇದ್ದೀವಿ. ಈಗಾಗಲೇ ನೀವು ನೋಡಿರೋ ಹಾಗೆ ಕರ್ನಾಟಕದಿಂದ ಮೂಲೆ ಮೂಲೆಯಿಂದನೂ ಇಲ್ಲಿ ಜನಗಳು ಬರ್ತಾನೆ ಇದ್ದಾರೆ. ಯಾಕಂದರೆ ಇದು ಪವಾಡ ಕ್ಷೇತ್ರ ಅಂತಲೇ ಹೆಸರುವಾಸಿಯಾಗಿದೆ. ಇಲ್ಲಿ ಅಮ್ಮನವ್ರನ್ನ ನಂಬ್ಕೊಂಡು ಬಂದವ್ರಿಗೆ ಯಾವತ್ತೂ ಮೋಸ ಆಗಿಲ್ಲ. ನಂಬಿಕೆ ಇದ್ದರೆ ಸಾಕು, ದೇವರು ಎಲ್ಲ ರೀತಿಯೂ ಕೈ ಹಿಡಿದು ಕಾಪಾಡುತ್ತೆ. ಎಷ್ಟೋ ರೋಗಗಳು, ಎಷ್ಟೋ ಕಾಯಿಲೆಗಳು ಇಲ್ಲಿ ಗುಣ ಆಗಿದ್ದಾವೆ. ಇನ್ನೇನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರೂ ಸಹ, ಇನ್ನೇನು ಸಾಯ್ತೀವಿ ಅನ್ನೋ ಸ್ಟೇಜಲ್ಲಿ ಇದ್ದರೂ ಸಹ, ಕ್ಯಾನ್ಸರ್ ಇದ್ದರೂ ಸಹ, ಎಂತೆಂಥೋ ದೊಡ್ಡ ದೊಡ್ಡ ಆಸ್ಪತ್ರೆಯಲ್ಲೇ ಟ್ರೀಟ್ಮೆಂಟ್ ಸಿಗಲ್ಲ ಅಂಥ ಕಾಯಿಲೆನೂ ಸಹ ಇಲ್ಲಿ ಗುಣ ಆಗಿದ್ದಾವೆ. ಇವತ್ತು ನಾನು ಬಂದಾಗ ಕೆಲವೊಂದು ಪವಾಡಗಳನ್ನ ಕೇಳಿದೆ. ಆ ವಿಡಿಯೋನೂ ಹಾಕ್ತೀವಿ, ನೀವು ನೋಡ್ಬೋದು. ಎಷ್ಟೋ ವರ್ಷದಿಂದ ಮಕ್ಕಳಾಗಿರ್ಲಿಲ್ವಂತೆ, ಅವರಿಗೆ ಮಕ್ಕಳು ಕೂಡ ಆಗಿದೆ. ಅದನ್ನು ಸಹ ನಾನು ಇವತ್ತು ನೋಡಿದೆ, ಕಣ್ಣಾರೆ ಕೇಳಿದೆ. ಇಂಥವನ್ನ ನಾನು ಎಷ್ಟೊಂದು ಕೇಳಿದ್ದೀನಿ, ಆದರೆ ನೀವು ನಂಬಬೇಕಲ್ಲ, ಹಂಗಾಗಿ ನಾನು ವೀಡಿಯೋಸ್ ಮಾಡ್ತಿದ್ದೀನಿ. ಯಾರು ಕೂಡ ಬ್ಯಾಡ್ ಕಮೆಂಟ್ ಹಾಕ್ಬೇಡ್ರಿ. ನಂಬಿಕೆ ಇದ್ದರೆ ಮಾತ್ರ ಇಲ್ಲಿ ಎಲ್ಲವೂ ಸಾಧ್ಯ. ನೀವು ನಂಬಿಕೆಯಿಂದ ಬರಲ್ಲ, ಏನೂ ಆಗಲಿಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗಲ್ಲ. ನಂಬಿಕೆ ಇದ್ದರೆ ಸಾಕು, ಅಮ್ಮನವರು ಕೈ ಹಿಡಿದು ಕೊನೆಯವರೆಗೂ ಕಾಪಾಡ್ತಾರೆ. ಶ್ರೀ ಕ್ಷೇತ್ರ ದುರ್ಗಾ ಸ್ಥಳಕ್ಕೆ ನೀವು ಯಾವ ಥರ ಬರಬೇಕು, ಬಸ್ ವ್ಯವಸ್ಥೆ, ಆಟೋದ ವ್ಯವಸ್ಥೆ ಯಾವ ಥರ ಇದೆ ಅಂತ ನಾನು ಪೂರ್ತಿ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡ್ತೀರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.
ನೀವು ಸರಸ್ವತಿಪುರಕ್ಕೆ ಹೋಗಬೇಕು ಅಂದರೆ ಯಾವ ಊರಿಂದನಾದರೂ ಬರ್ರಿ, ನೀವು ಬೀರೂರು ಹತ್ರ ಇರೋ ಕಡೂರಿಗೆ ಬರಲೇಬೇಕು. ಕಡೂರು ಬಸ್ ಸ್ಟ್ಯಾಂಡ್ ಒಳಗಡೆ ಈ ಸ್ಟ್ಯಾಚು ಕಾಣಿಸ್ತಿದೆ ನೋಡಿ, ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು. ಅಂದರೆ ಇದನ್ನು ಕ್ಲೂ ಆಗಿ ತೋರಿಸ್ತಿರೋದಷ್ಟೇ ನಿಮಗೆ. ಬಸ್ ಸ್ಟ್ಯಾಂಡ್ ಹೊರಗಡೆನೇ ಈ ಆಟೋ ನಿಂತಿರುತ್ತೆ. ನೀವು ಸರಸ್ವತಿಪುರಕ್ಕೆ ಹೋಗೋಕೆ ಕಡೂರಿಂದ ದೇವಸ್ಥಾನ ತನಕ ಬಿಡ್ತಾರೆ, 50 ರೂಪಾಯಿ ತಗೊಳ್ತಾರೆ. ನೀವು ಬೇರೆ ಎಲ್ಲೂ ಆಟೋ ಕೇಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ದುರ್ಗಾಸ್ಥಳ ಸರಸ್ವತಿಪುರಕ್ಕೆ ಹೋಗೋಕೆ ಅಂತಾನೆ ಆಟೋ ಇಲ್ಲಿ ನಿಂತಿರ್ತವೆ, 50 ರೂಪಾಯಿ ತಗೊಳ್ತಾರೆ. ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟು ಜಾಸ್ತಿ ಎಲ್ಲ ಕೊಡೋಕೆ ಹೋಗ್ಬೇಡಿ. ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ನೀವು ಬಂದ್ರೆ ಗೊತ್ತಾಗುತ್ತೆ, ಹೊರಗಡೆ ಬಂದ್ರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳಕ್ಕೆ ಆಟೋ ನಿಂತಿರ್ತವೆ, ಅಲ್ಲಿ ಕೇಳಿದ್ರೆ ಹೇಳ್ತಾರೆ ನಿಮಗೆ. ನಿಮಗೆ ಬಸ್ ವ್ಯವಸ್ಥೆನೂ ಇದೆ, ಆದ್ರೆ ಅದು ಸರಸ್ವತಿಪುರದ ಗೇಟಿಗೆ ಹೋಗುತ್ತೆ. ಗೇಟಿಂದ ನೀವು 30 ರೂಪಾಯಿ ಕೊಡಬೇಕು. ಇಲ್ಲಿ ಚಿಕ್ಕಮಗಳೂರು ಬಸ್ ನಿಂತಿರ್ತವೆ, ಎಲ್ಲ ಬಸ್ಗಳು ಸ್ಟಾಪ್ ಇರಲ್ಲ. ಲೋಕಲ್ ಬಸ್ಸಿಗೆ ನೀವು ಕೇಳಬೇಕು saraspathipura ಗೇಟಿಗೆ ಇಳಿಸ್ತೀರಾ ಅಂತ. ಇಳಿಸಿದ್ರೆ ನೀವು ಅಲ್ಲಿಂದ ಆಟೋಗೆ ದುಡ್ಡು ಕೊಟ್ಟು ಹೋಗ್ಬೋದು. ಇದೇ ನೋಡಿ ಸರಸ್ವತಿಪುರದ ಗೇಟು. ನೀವು ಚಿಕ್ಕಮಂಗ್ಳೂರಿಂದ ಬರ್ತೀರಾ ಅಂದ್ರೆ ನೀವು ಸರಸ್ವತಿಪುರದ ಗೇಟಿಗೆ ಸ್ಟಾಪ್ ಇದ್ರೆ ಇಲ್ಲೇ ಇಳ್ಕೊಳ್ಳಿ. ಇಲ್ಲಿಂದ ನಿಮಗೆ ದೇವಸ್ಥಾನಕ್ಕೆ ಹೋಗೋಕೆ 30 ರೂಪಾಯಿ ತಗೊಳ್ತಾರೆ. ಇಲ್ಲ ನೀವು ಕಡೂರಲ್ಲಿ ಇಳ್ಕೊಂಡ್ಬಿಟ್ಟು ಕಡೂರಲ್ಲಿ ಲೋಕಲ್ ಬಸ್ ಸಿಕ್ಕಿ ಇಲ್ಲಿಗೆ ಏನಾದ್ರು ಸ್ಟಾಪ್ ಕೊಟ್ರೆ ಇಲ್ಲಿಂದ ನಿಮಗೆ 30 ರೂಪಾಯಿ ತಗೊಳ್ತಾರೆ. ಸರಸ್ವತಿಪುರದ ಗೇಟಿಗೆ ಯಾವಾಗಲೂ ಲೋಕಲ್ ಬಸ್ ಇರಲ್ಲ. ನಮ್ದು ಹತ್ರ ಊರಾಗಿರೋದ್ರಿಂದ ನಾವು ಕಾದ್ಬಿಟ್ಟು ಬರ್ತೀವಿ ಅಷ್ಟೇ. ನೀವು ದೂರ ಊರಿಂದ ಬಂದಿರ್ತೀರಲ್ಲ, ಒಂದು 100 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಬರಕ್ 50, ಹೋಗಕ್ 50. ಕಡೂರಿಂದ ಯಾವಾಗಲೂ ಆಟೋಗಳು ಇರ್ತವೆ. ಈ ಕಡೆಯಿಂದ ಹೋಗಕ್ಕೂ ಆಟೋ ಇರ್ತವೆ, ಆ ಕಡೆಯಿಂದ ಬರೋಕ್ಕೂ ಕಡೂರಿಗೆ ಡೈರೆಕ್ಟ್ ಆಗಿ ಆಟೋ ಇರ್ತವೆ. ನೀವು ಚಿಂತೆ ಏನ್ ಮಾಡಂಗಿಲ್ಲ. ನಾನು ಮಂಗಳವಾರ ಬಂದಿದ್ದೆ ದೇವಸ್ಥಾನಕ್ಕೆ. ನಿಜವಾಗ್ಲೂ ತುಂಬಾ ರಶ್ ಇತ್ತು. ಅಂದ್ರೆ ತುಂಬಾ ರಶ್ ಇತ್ತು ಅಂದ್ರೆ ಒಂದೊಂದು ಟೈಮಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತುಂಬಾ ರಶ್ ಇರುತ್ತೆ. ಅಷ್ಟೇನು ರಶ್ ಇರಲಿಲ್ಲ, ತಕ್ಕ ಮಟ್ಟಿಗೆ ರಶ್ ಇತ್ತು. ಸ್ವಲ್ಪ ಹೊತ್ತು ಕಾದ್ಬಿಟ್ಟು ದರ್ಶನ ಮಾಡಿದೆ ನಾನು ಕೂಡ.
ನೋಡ್ತಿರ್ಬೋದು ಅಮ್ಮನವ್ರನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಎಲ್ಲರಿಗೂ ಕೂಡ ಕಣ್ತುಂಬ ದರ್ಶನ ಮಾಡೋಕೆ ಅವಕಾಶ ಮಾಡಿಕೊಡ್ತಾರೆ. ನೀವು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಹಿಂಗೆಲ್ಲ ಬಂದ್ರೆ ದೇವಸ್ಥಾನ ನಿಜವಾಗ್ಲೂ ರಶ್ ಇರುತ್ತೆ. ನೀವು ಮಾಮೂಲಿ ಟೈಮಲ್ಲೂ ಬನ್ನಿ, ಈ ಟೈಮಲ್ಲೂ ಬನ್ನಿ. ಯಾಕಂದ್ರೆ ಮಂಗಳವಾರ, ಶುಕ್ರವಾರ ಅಮ್ಮನವ್ರಿಗೆ ವಾರ ಇರೋದ್ರಿಂದ ಅವಾಗ್ಲೂ ನೀವು ಬರ್ಬೋದು. ದೇವ್ರನ್ನ ನೀವು ನೋಡಿ ದುರ್ಗಮ್ಮ ಗಂಗಮ್ಮ ಅಂತ ಈ ದೇವರು ಬಾವಿಯಲ್ಲಿ ಸಿಕ್ಕಿರೋದು. ಬಾವಿಯಲ್ಲಿ ಸಿಕ್ಕಿ ಇಲ್ಲಿವರೆಗೂ ಇಷ್ಟು ಅದ್ಭುತವಾದ ಪವಾಡಗಳನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ. ಭಕ್ತ ಸಾಗರನೇ ಹರಿದು ಬರುತ್ತೆ ಇಲ್ಲಿ ನೋಡೋಕೆ ಅಂತ ಅಮ್ಮನವ್ರನ್ನ. ಹಾಗೆ ಈ ಜಾಗದಲ್ಲಿ ನಿಮಗೆ ತೀರ್ಥ ಮತ್ತೆ ಅಂತ್ರ, ಕಟ್ಲೆಕಾಯಿ, ದೇವ್ರ ಫೋಟೋ ಎಲ್ಲ ಸಿಗುತ್ತೆ. ನೀವು ಅಂತ್ರ ಹಾಕಿಸ್ಕೊಳ್ಳೇಬೇಕು ಇಲ್ಲಿ ಬಂದಾಗ. ತೀರ್ಥನ ತಗೊಂಡು ಹೋಗ್ಲೇಬೇಕು. ನೀವು ಫೋಟೋ ಎಲ್ಲ ಇರುತ್ತೆ, ನೀವು ಅಳ್ಳು ಕಟ್ಟಾಕೊಂಡು ಪೂಜೆ ಮಾಡ್ರಿ, ತುಂಬಾ ಒಳ್ಳೇದಾಗುತ್ತೆ. ಕಟ್ಲೆಕಾಯಿ ಬೇಕು ಅಂದವರು ಕಟ್ಲೆಕಾಯಿನೂ ಸಹ ತಗೊಂಡೋಗಿ ನಿಮ್ಮ ಮನೆಗೆ ಕಟ್ಕೋಬಹುದು. ಯಾಕಂದ್ರೆ ಕೆಟ್ಟ ಶಕ್ತಿ ಯಾವುದು ನಿಮ್ಮ ಮನೆ ಒಳಗೆ ಬರಲ್ಲ. ಹಾಗೆ ನೀವು ದೂರದಿಂದ ಎಲ್ಲ ಬರ್ತೀರಾ, ಹಣ್ಣು ಕಾಯಿ ಎಲ್ಲ ತರಕಾಗಲ್ಲ. ಹಂಗಾಗಿ ನಿಮಗೆ ಇಲ್ಲೇ ಹಣ್ಣು ಕಾಯಿ ಎಲ್ಲ ಸಿಗುತ್ತೆ. ಒಂದು ಹಣ್ಣು ಕಾಯಿ ಎಲ್ಲ ಐಟಮ್ ಸೇರಿ 100 ರೂಪಾಯಿ ಅಂತ ಅನ್ಕೊಳ್ತೀನಿ. ನಿಮಗೆ ಇಲ್ಲೇ ಸಿಗುತ್ತೆ. ದೂರದಿಂದ ಬರ್ತೀರಾ, ತಗೊಂಡ್ ಬಂದ್ರೆ ಹಣ್ಣು ಹೂವು ಎಲ್ಲ ಬಾಡೋಗುತ್ತೆ ಅಲ್ವಾ? ಸೊ ಹಂಗಾಗಿ ನೀವು ಇಲ್ಲೇ ಬಂದು ತಗೊಳ್ಬೋದು. ನೋಡ್ತಿರ್ಬೋದು ನೀವು ಎಷ್ಟು ಜನ ಸೇರಿದ್ದಾರೆ ಅಂತ. ಇನ್ನು ಗುರುಗಳನ್ನ ಮಾತಾಡ್ಸೋಕ್ಕೆ, ಪರಿಹಾರ ಕೇಳೋಕ್ಕೆ ತುಂಬ ಜನ ಕಾಯ್ತಾ ಇರ್ತಾರೆ. ಪಾಪ ಅವ್ರನ್ಗೋಸ್ಕರನೇ ತುಂಬ ಜನ ವೇಟ್ ಮಾಡೋರು ಇರ್ತಾರೆ. ಯಾಕಂದರೆ ಅವ್ರು ಒಂಚೂರು ಮುಟ್ಟಿದ್ರೆ ಸಾಕು, ತೀರ್ಥ ಹಾಕಿದ್ರೆ ಸಾಕು, ಗುಣ ಆಗುತ್ತೆ ಅಂತ ಎಷ್ಟೊಂದು ಜನ ನಂಬಿಕೆ ಇದೆ. ಅದು ನಿಜ ಕೂಡ ಆಗಿದೆ, ನಾನು ಕೂಡ ನೋಡಿದ್ದೀನಿ. ಈ ಜಾಗದಲ್ಲಿ ಮಧ್ಯಾಹ್ನ 12 ಗಂಟೆ ಮೇಲೆ ಅನ್ನದಾಸೋಹ ಕಾರ್ಯಕ್ರಮ ಕೂಡ ಇರುತ್ತೆ. ಅಂದರೆ ಬಂದಂಥ ಜನಗಳಿಗೆಲ್ಲರಿಗೂ ಮಾಡ್ಸೋಕ್ಕಾಗಲ್ಲ, 12 ಗಂಟೆ ಮೇಲೆ ಕೊಡ್ತಾರೆ. ಅದು ಖಾಲಿ ಆಗೋವರೆಗೂ ಕೊಡ್ತಾರೆ, ಅಂದರೆ ಸಂಜೆವರೆಗೂ ಏನು ಕೊಡಲ್ಲ. ನೀವು ಬಂದಾಗ ಪ್ರಸಾದ ಇದ್ದರೆ ಹೊಟ್ಟೆ ತುಂಬ ಊಟ ಮಾಡಿ, ವೇಸ್ಟ್ ಮಾಡಬೇಡಿ. ಯಾಕಂದರೆ ತುಂಬ ಜನ ಬರ್ತಿರ್ತಾರೆ, ಅವ್ರಿಗೂ ಸಹ ಇರಬೇಕು. ಹಾಗೆ ನೀವು ಗುರುಗಳನ್ನ ಮೀಟ್ ಆಗಬೇಕು, ನಿಮ್ಮ ಕಷ್ಟಗಳೆಲ್ಲ ಹೇಳ್ಕೋಬೇಕು, ಪರಿಹಾರ ಸಿಗಬೇಕು ಅಂದರೆ ನೀವು ತಾಳ್ಮೆಯಿಂದ ಕಾಯಬೇಕು. ನೀವು ಆ ಊರಿಂದ ಬಂದಿದ್ದೀವಿ, ಈ ಊರಿಂದ ಬಂದಿದ್ದೀವಿ, ತುಂಬ ದೂರದಿಂದ ಬಂದಿದ್ದೀವಿ ಅಂದರೆ ನಿಜವಾಗ್ಲೂ ಗುರುಗಳು ಬೈತಾರೆ. ಯಾಕಂದರೆ ಇಲ್ಲಿ ತುಂಬ ಜನ ಅಂಗವಿಕಲರು, ತುಂಬ ಪೇಷೆಂಟ್ಗಳು ಬಂದಿರ್ತಾರೆ, ದೂರ ಊರಿಂದ ಬಂದಿರ್ತಾರೆ, ತುಂಬ ಹೆಲ್ತ್ ಪ್ರಾಬ್ಲಮ್ ಆಗಿರೋರು ಬಂದಿರ್ತಾರೆ. ಅವ್ರನ್ನೆಲ್ಲ ನೋಡಬೇಕು. ನೀವು ಬಂದ್ಬಿಟ್ಟು ಅಲ್ಲಿಂದ ಬಂದಿದ್ದೀವಿ, ಇಲ್ಲಿಂದ ಬಂದಿದ್ದೀವಿ ಅಂತ ಅನ್ಬೇಡ್ರಿ. ತಾಳ್ಮೆಯಿಂದ ಕಾದರೆ ನಿಜವಾಗ್ಲೂ ನಿಮಗೆ ನಿಜವಾಗ್ಲೂ ಸಮಾಧಾನದಿಂದ ಕುತ್ಕೊಂಡು ನೀವು ಗುರುಗಳ ಹತ್ರ ಮಾತಾಡ್ಕೊಂಡು ಹೋಗ್ಬೋದು. ನೀವು ಬಂದಾಗ ಗುರುಗಳ ಹತ್ರ ಪರಿಹಾರ ಏನಾದರೂ ಕೇಳಬೇಕು, ಕಷ್ಟ ಹೇಳ್ಬೇಕು, ಅವ್ರ ಹತ್ರ ಪರಿಹಾರ ತಗೋಬೇಕು ಅಂತ ಅನ್ಕೊಂಡಿದ್ರೆ ಒಂದು 2-3 ಅವರ್ ಕಾಯಿರಿ. ಯಾಕಂದರೆ ಇಷ್ಟು ಜನಗಳು ತುಂಬ್ಕೊಂಡಿರ್ತಾರೆ. ನೀವೇನಾರ ಹೇಳಿದ್ರೆ ನಿಜವಾಗ್ಲೂ ಅವ್ರು ಇವ್ರು ಮಾತಾಡಿಸ್ತಿರ್ತಾರೆ, ಅವ್ರು ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ತುಂಬ ಜನ ಇರ್ತಾರೆ ಪರಿಹಾರ ಕೇಳೋರು. ಒಂದು 2-3 ಅವರ್ ಕಾದರೆ ಜನಗಳು ಕಮ್ಮಿ ಆಗ್ತಾರೆ, ನೀವು ಕೇಳ್ಬೋದು. ಅಂದರೆ ಇವಾಗಲೂ ಕೇಳ್ಬೋದು ನೀವು ಜನಗಳೊಳಗೆ. ಅಂದರೆ ನೀಟಾಗಿ ಎಲ್ಲದನ್ನು ಇನ್ಫಾರ್ಮೇಷನ್ ಆಗಿ ಅವ್ರು ಡೀಟೇಲಾಗಿ ಹೇಳೋಕ್ಕಾಗಲ್ಲ. ನೀವು ನೀಟಾಗಿ ಕಾದ್ಬಿಟ್ಟು ಇದ್ದರೆ ನಿಜವಾಗ್ಲೂ ನಿಮಗೆ ಪರಿಹಾರ ಸಿಗುತ್ತೆ. ಈ ದೇವಸ್ಥಾನದಲ್ಲಿ ನಡೆದಿರೋ ಪವಾಡಗಳನ್ನ ಹೇಳೋಕೆ ಆಗಲ್ಲ, ಲೆಕ್ಕನೂ ಹಾಕೋಕ್ಕಾಗಲ್ಲ. ಅಷ್ಟು ಸಾವಿರಾರು ಪವಾಡಗಳು ನಡೆದಿದ್ದಾವೆ. ನೀವು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ನೋಡ್ತಾನೆ ಇರ್ತೀರಾ ಅಂತ ಅನ್ಕೊಳ್ತೀನಿ. ನಿಜವಾಗ್ಲೂ ನಿಮಗೇನಾದರೂ ಪ್ರಾಬ್ಲಮ್ ಆಗಿದ್ರೆ, ಕಷ್ಟ ಇದ್ದರೆ, ನಿಮಗೇನಾದ್ರು ಮಕ್ಕಳಾಗಿರ್ಲಿಲ್ಲ ಅಂದಿದ್ರೆ, ಏನೇ ಕಾಯಿಲೆ ಇದ್ರೂ ಸಹ ಇಲ್ಲಿ ಗುಣ ಆಗುತ್ತೆ. ಆದರೆ ನಂಬಿಕೆ ಇರಬೇಕು ಅಷ್ಟೇ. ನಂಬಿಕೆ ಇದ್ದರೆ ಎಲ್ಲವೂ ಸಾಧ್ಯ. ನಂಬಿಕೆಯಿಂದ ಬರಬೇಕು ನೀವು. ನಾನು ಬಂದಿದ್ದ ದಿನ ಒಂದು 3 ಜನ ಹೇಳಿದ ಅದ್ಭುತ ಕೇಳಿ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಯಾಕಂದರೆ ಅವರಿಗೆ ಮಕ್ಕಳು ಇರಲಿಲ್ಲಂತೆ. ಒಂದು 3 ಜನ ಬಂದಿದ್ರು ಬೇರೆ ಬೇರೆ ಊರಿಂದ. ಅವರಿಗೆ ಈ ದೇವರು ನಂಬುದ ಮೇಲೆ ಮಗು ಕೂಡ ಆಗಿದೆ. ಅದರಲ್ಲಿ ಒಬ್ಬರು ಫೋನಲ್ಲೇ ಯೂಟ್ಯೂಬಲ್ಲೇ ನೋಡಿ ಕೈ ಮುಕ್ಕೊಂಡಿದ್ರಂತೆ, ನಾನು ಮಗು ಆದರೆ ಹಿಂಗೆ ಬರ್ತೀನಿ, ನಿನ್ನ ನಂಬ್ತೀನಿ ಅಂತ.
ನಿಜವಾಗ್ಲೂ ಅವ್ರಿಗೆ ಮಗು ಕೂಡ ಆಗಿದೆ. ಆ ವಿಡಿಯೋ ಹಾಕ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂತಲೇ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ಎಲ್ರಿಗೂ ಮುಂಚೆ ನಿಮಗೆ ಬರುತ್ತೆ.
ಕೊಂಡಿದ್ವಿ.
ಅಕ್ಕ ಫಸ್ಟಿಂದ ಹೇಳಿ, ಫಸ್ಟಿಂದ ಹೇಳಿ.
ಜಸ್ಟ್ ಮಗು ಆದರೆ ನಾನು ಈ ಥರ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಹಂಗೆ ದುರ್ಗಮ್ಮ ಬಂತು, ಜಸ್ಟ್ ಹರಕೆ ಮಾಡಿಕೊಂಡೆ, ಈ ಥರ ಮಕ್ಕಳಾದರೆ ನಾವು ಬರ್ತೀವಿ ಅಂತ.
ಹ್ಞೂ.
ಓಕೆ ಆಯಿತು. 5 ತಿಂಗಳಲ್ಲಿ ನಮ್ಮ ಮನೆಯವ್ರು ಬಂದಿದ್ದರು ಒಂದ್ಸರಿ, ಬಂದುಬಿಟ್ಟು ಪೂಜೆ ಮಾಡ್ಕೊಂಬಂದರು, ಎಲ್ಲ ಓಕೆ ಆಯಿತು. ಈಗ ಪಾಪುಗೆ 2 ಕಂಪ್ಲೀಟಾಗಿ 3 ವರ್ಷದಲ್ಲಿ ಬಿದ್ದಿದೆ.
ನಿಮ್ದು ಯಾವ ಊರು?
ನಮ್ಮದು ಮದನಪಲ್ಲಿ, ಆಂಧ್ರ ಪ್ರದೇಶ ಹತ್ರ.
ಆಂಧ್ರ ಪ್ರದೇಶ್. ನಿಮ್ದು ಯಾವ ಊರು?
ಬೆಂಗಳೂರು.
ನಿಮ್ಗೆ ಪಾಪ ಆಯ್ತಾ? ಕೇಳಿಸ್ಕೊಂಡವರೆಲ್ಲ ನಾನು 1 ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ, ಎಲ್ಲ ತಂಗಿಯರು ಕಳ್ರೆ ಎಲ್ಲ ಬರೀ ಅಷ್ಟೇ ಸೀರೆ ಕೊಡು ಅಂತ ಕೇಳ್ತಾರೆ ಹೊರತು ನೋಡಿಲ್ಲ ಬಿಡು, ಇಲ್ಲ ಮಗು ಆಯ್ತಂತ.
ಎತ್ಕೊಂಡು ಸ್ವಾಮಿ ನೀವು ಒಂದ್ಸರಿ.
ಹಾಯ್
ತಡ್ರಿ ತಡ್ರಿ, ಯಾವಾಗ ಅಂತ.
ಹಾಯ್. ಎಲ್ಲ ಬರೀ ಪುಸ್ಕಟ್ಟೆ ಸೀರೆ ಕೊಡು ಅಂತ ಕೊಡು, ದುಡ್ಡು ಒಬ್ರು ಕೊಡಲ್ಲ.
ನಾವು ಇದು 3ನೇ ಸರಿ ಸ್ವಾಮಿ ಬರ್ತಿರೋದು.
ಮಾವ ಮಾವ ಅಂತ ಹೇಳ್ಕೊಡ್ತೀಯಾ? ಕಮನ್. ಓ ನನಗ ಪಾಪರಕ್ಕ ಶುಗರ್ ಇದೆ ಅಂತಾರೆ, ಪರವಾಗಿಲ್ಲ ತಿನ್ಬೋದಾ?
ನಿಮಗೂ ಪಾಪಗೂ ಅನ್ಸುತ್ತ ಪರವಾಗಿಲ್ಲ ಒಂಚೂರು.
ಮಕ್ಳು ಎಷ್ಟು ವರ್ಷ ಆಗಲಿಲ್ಲ ನಿಮಗೆ?
5 ವರ್ಷ.
ಹೇಳಿ.
ಮೊದಲನೇದಿತ್ತು, ಎರಡನೇದು 5 ವರ್ಷ ಆದಮೇಲೆ ಆಗಿದೆ.
ಹ್ಞೂ,
ನಮ್ಮದು ದೊಡ್ಡಬಳ್ಳಾಪುರ.
ನೀವೆಲ್ಲಿ ಯೂಟ್ಯೂಬಲ್ಲಿ ನೋಡ್ಕೊಂಡ್ರಾ?
ಹಾಂ, ಯೂಟ್ಯೂಬಲ್ಲಿ ನೋಡ್ಕೊಂಡೇ ಬಂದಿರೋದು ನಾವು.
ನಾವು ಇದು 5ನೇ ಸರಿ ಬಂದಿರೋದು.
ಅವ್ರು 5ನೇ ಸರಿ ಬಂದು, ನಾನು 3ನೇ ಸರಿ.
ಕೇಳಿದ್ರೆಲ್ಲ ತಾಯಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಅದ್ಭುತವನ್ನು. ನಿಜವಾಗ್ಲೂ ನೀವು ದೇವ್ರನ್ನ ನಂಬಿದ್ರೆ ಎಲ್ಲದೂ ಸಾಧ್ಯ. ದುರ್ಗಮ್ಮ ಗಂಗಮ್ಮ ಈ ಎರಡು ದೇವತೆಯರನ್ನು ನಂಬಿ ದಿನ ಪೂಜೆ ಮಾಡಿ ಕೈ ಮುಗಿರಿ. ಇವಾಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕಂದರೆ ನಾನು ಹಾಕೋ ವಿಡಿಯೋ ನಿಮಗೆ ಎಲ್ರಿಗಿನ್ನ ಮುಂಚೆ ಬರುತ್ತೆ. ಬಾಯ್.